ನಮಸ್ತೆ ಗುರುಗಳೇ ಎಲ್ರಿಗೂ. ಇವತ್ತು ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಏನು ಚಾಲೆಂಜ್ ಅಂದರೆ, ನಾನು 5 ಟಿಪ್ಸ್ಗಳನ್ನು ನಾನು ಇವತ್ತು ಮಾಡಿ ಕಂಪ್ಲೀಟ್ ಮಾಡಬೇಕು. ಹಾಗಾಗಿ ನಾನು ಇವತ್ತು ಆ 5 ಟಿಪ್ಸ್ಗಳನ್ನು ಕಂಪ್ಲೀಟ್ ಮಾಡಲಿಲ್ಲ ಅಂದರೆ ನಾನು ಸಬ್ಸ್ಕ್ರೈಬ್ಗಳಿಗೆ ಮತ್ತು ನನಗಾಗಿ ಮತ್ತು ಎಲ್ರಿಗಾಗಿ ಇವತ್ತು ಆ 5 ಟಿಪ್ಸ್ಗಳನ್ನು ನಾನು ಕಂಪ್ಲೀಟ್ ಮಾಡಬೇಕಂತ ಮಾಡಿಕೊಂಡಿದ್ದೇನೆ. ಅಂದರೆ ವ್ಲಾಗ್ಸು ಡಿಫ್ರೆಂಟ್ ಡಿಫ್ರೆಂಟ್ ವ್ಲಾಗ್ಸು ಇವತ್ತು ಮಾಡಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ ನಾನು. ಅದ್ರ ಮುಂದೆ ಮಾಡೋ ವಿಡಿಯೋನೇ ವ್ಲಾಗ್ಸ್ ಅಂತ ನಾನು ಹಾಕ್ತಾ ಇರ್ತೀನಿ ಒಂದೊಂದೇ ವಿಡಿಯೋ. ಆ ಕಂಟೆಂಟ್ ನಾನು ನಿಮಗೆ ಒಂದೊಂದೇ ವಿಡಿಯೋಗಾಗಿ ನಿಮಗೆ ಒಂದೊಂದು ಬಿಡಿಸಿ ಬಿಡಿಸಿ ಹೇಳ್ತೀನಿ. ಅಂದರೆ ಆ ವಿಡಿಯೋನಲ್ಲಿ ವಾಯ್ಸ್ ಇಲ್ಲ ಅಂದರೆ ಅದು ಏನು ವಿಡಿಯೋ ಇದೆ ಅಂತ ನಾನು ಆಮೇಲೆ ವಿಡಿಯೋ ನೋಡಿದ್ಮೇಲೆ ಆಮೇಲೆ ನಿಮಗೆ ಅರ್ಥ ಮಾಡಿಸ್ತೀನಿ. ಆ ಥರ ಇವತ್ತು ಟಿಪ್ಸ್ ಇದೆ. ಅಂದರೆ ಆ ಥರ ಇವತ್ತು ಡಿಫ್ರೆಂಟ್ ಡಿಫ್ರೆಂಟ್ ವ್ಲಾಗ್ಸ್ ಇದೆ ಅಂತ ನಾನು ಹೇಳ್ತೀನಿ. ಆ ವಿಡಿಯೋ ನೋಡ್ತಾ ನಿಮಗೆ ಬಿಡಿಸಿ ಹೇಳ್ತಾ ಅಂದರೆ ಅರ್ಥ ಮಾಡಿಸ್ತಾ ಇವತ್ತು ಬ್ಲಾಗ್ಸ್ ಮಾಡ್ತಾ ಇದ್ದೀನಿ. ಆ 5 ಚಾಲೆಂಜ್ ವಿಡಿಯೋನ ಇವತ್ತು ಕಂಪ್ಲೀಟ್ ಮಾಡಿದರೆ ಒಳ್ಳೇದು ಅಂತ ನಾನು ಹೇಳ್ತೀನಿ. ಯಾಕಂದರೆ ಆ ಚಾಲೆಂಜ್ 5 ಚಾಲೆಂಜ್ ವಿಡಿಯೋನ ನಾನು ಇವತ್ತು ಕಂಪ್ಲೀಟ್ ಮಾಡಿದರೆ ನನ್ನ ಯೂಟ್ಯೂಬ್ ಕಂಟಿನ್ಯೂ ಅಂತ ಅರ್ಥ. ಇಲ್ಲ ಅಂದರೆ ನಾನು ಒಂದು 5 ಚಾಲೆಂಜ್ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅಂತ ನೋವು ಪಡ್ತೀನಿ ಅಷ್ಟೇ. ಮತ್ತೆ ಹೊಸಬರಾಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ತಪ್ಪದೇ ವಿಡಿಯೋನ ಲೈಕ್ ಮಾಡಿ. ಬನ್ನಿ ನೋಡೋಣ. ಇದು ಬಂದ್ಬಿಟ್ಟು ನಂದು ಫಸ್ಟ್ ಚಾಲೆಂಜು. ಏನಂದ್ರೆ ಅದು ಚಾಲೆಂಜ್ ಏನಿಲ್ಲ ಅಂದರೆ ವ್ಲಾಗ್ಸು. ಇದು ಬಂದ್ಬಿಟ್ಟು ಫಸ್ಟ್ ಸ್ಟೆಪ್ಪು. ಇದನ್ನ ವಿಡಿಯೋ ನೋಡ್ಕೊಂಡ್ ಬನ್ನಿ, ಮತ್ತೆ ಅರ್ಥ ಮಾಡಿಸ್ತೀನಿ ಅಂತೆ. ವಿಡಿಯೋ ನೋಡ್ಕೊಂಡ್ ಬಂದ್ರ ಆ ವಿಡಿಯೋ ಅರ್ಥ ಏನಂದ್ರೆ, ನಾನು ಬೆಳಗ್ಗೆ ಬ್ರಷ್ ಮಾಡ್ಕೊಂಡು ಅಲ್ಲೇ ಹತ್ರದಲ್ಲೇ ಒಂದು ಸಿಟಿಗೆ ಹೋಗೋಣ ಅಂತ ಹೋಗ್ತಿದೆ. ಆದ್ರೆ ಅದು ಸ್ಕೂಟಿ ಬೇರೆಯವ್ರದ್ದು, ಆ ಸ್ಕೂಟಿ ನನಗೆ ಹೊಡಿಯಕ್ ಬರಲ್ಲ ಮೊದ್ಲೇ. ಹಾಗಾಗಿ ಹೆಂಗೋ ಹೆಂಗೋ ಮಾಡಿ ಸ್ಕೂಟಿ ಓಡಿಸ್ಕೊಂಡು ಹೋದೆ. ಮತ್ತೆ ಆಮೇಲೆ ಅಲ್ಲಿಂತ್ರ ವಿಡಿಯೋ ಮಾಡೋಕೆ ಭಯ, ಎಲ್ರಿಗೂ ಭಯ ಇರುತ್ತೆ ಜನರ ಮುಂದೆ. ಹಾಗಾಗಿ ನಾನು ಸ್ನಾನ ಕೂಡ ಮಾಡಿರ್ಲಿಲ್ಲ. ಹಾಗಾಗಿ ನಾನು ಸುಮ್ಮನೆ ತಲೆ ಮೇಲೆ ಕೈ ಹಾಕೊಂಡು ಹಂಗೆ ವಿಡಿಯೋ ಮಾಡ್ಕೊಂಡು ಹೋದೆ. ನೆಕ್ಸ್ಟ್ ಸ್ಟೆಪ್ ನೋಡೋಣ ಬನ್ನಿ. ವಿಡಿಯೋ ನೋಡಿದ್ರ ಆ ವಿಡಿಯೋ ಏನು, ಅದರ ಅರ್ಥ ಏನು ಅಂತ ನಿಮ್ಗೆ ಎಲ್ಲ ಗೊತ್ತು. ಆ ವಿಡಿಯೋದಲ್ಲಿ ಏನು ಡಿಫ್ರೆಂಟ್ ಇಲ್ಲ, ಬೇರೆ ಏನು ಮಾಹಿತಿ ಇಲ್ಲ. ಯಾಕೆಂದ್ರೆ ನಾನು ಹಂಗೆ ವಿಡಿಯೋ ಮಾಡಿದೆ. ಯಾಕಂದ್ರೆ ಎಲ್ರು ಟೈಮ್ ಎಷ್ಟು ಅಂತ ನೋಡಿ ಎದ್ಬೇಕಲ್ಲ, ಹಾಗಾಗಿ ಆ ಹಾಕಿದೆ. ಎಷ್ಟು ಟೈಮ್ ಆಗಿತ್ತು ಅಂದ್ರೆ ಸೂರ್ಯ ನೋಡಿದ್ರೆ ಅರ್ಥ ಆಗುತ್ತೆ ಟೈಮ್ ಎಷ್ಟಾಗಿ ಆಗಿರ್ಬೋದು ಅಂತ. ಅಂಜಿ ಸುಮ್ಮನೆ ಟ್ರೈ ಮಾಡಿದೆ, ಏನೂ ಆಗ್ಲಿಲ್ಲ. ಯಾಕಂದ್ರೆ ಕೆಲವೊಬ್ರು ಹೇಳ್ತಾರೆ ಸೂರ್ಯನ ವಿಡಿಯೋ ಮಾಡಿದ್ರೆ ಕ್ಯಾಮ್ರಾ ಹೋಗುತ್ತೆ ಅಂತ. ಹಾಗಾಗಿ ನೋಡಿದ್ರೆ ಏನು ಎಫೆಕ್ಟ್ ಆಗ್ಲಿಲ್ಲ, ಚೆನ್ನಾಗಿ ಬಂತು. ಹಾಗಾಗಿ ಅದನ್ನು ಎರಡನೇ ಸ್ಟೆಪ್ ಅಂತ ಹೇಳ್ತೀನಿ. ಮತ್ತೆ ಮೂರನೇ ಸ್ಟೆಪ್ ನೋಡೋಣ ಬನ್ನಿ. ನೀವು ಅನ್ಕೊಂಡಿರ್ಬೋದು ಫ್ರೀ ಫೈರ್ ವಿಡಿಯೋ ಯಾಕೆ ಹಾಕಿದ್ದಾನೆ ಮಧ್ಯದಲ್ಲಿ ಅಂತ. ಅದು ಏನಂದ್ರೆ ನಾನು ಬೆಳಗ್ಗೆ ಎಲ್ಲ ಬ್ರಷ್ ಮಾಡ್ಕೊಂಡು ಎಲ್ಲ ಮಾಡಿ ಫ್ರೀ ಫೈರ್ ಒಂದು ಗೇಮ್ ಆಡ್ಕೊಂಡು ಮತ್ತೆ ಗಾಡಿ ಆಡ್ ಕಾಯಕ್ ಬಂದೆ. ಅಂದ್ರೆ ನಾನು ಫೋನಿಂದ ಇನ್ನೊಂದು ಫೋನಲ್ಲಿ ತೋರ್ಸಕ್ಕಾಗಲ್ಲ, ಯಾಕಂದ್ರೆ ನನ್ನ ಹತ್ರ ಇರೋದು ಒಂದೇ ಫೋನು. ಹಾಗಾಗಿ ನಾನು ಅದರಲ್ಲೇ ಆಡಿದ್ದು ನಿಮ್ಮ ಮುಂದೆ ಇಡು ಹಾಕ್ದೆ ಅಷ್ಟೇ ಅದ್ರ ಮಾಹಿತಿ. ಮತ್ತೆ ಮೂರನೇ ಸ್ಟೆಪ್ ಹೋಯ್ತು. ಬಂದ್ಬಿಟ್ಟು ಈಗ ನಾಲ್ಕನೇ ಸ್ಟೆಪ್ ನೋಡೋಣ ಬನ್ನಿ. ಬಂದ್ಬಿಟ್ಟು ನಾಲ್ಕನೇ ಸ್ಟೆಪ್ ಅಂದ್ರೆ ಏನಂದ್ರೆ ತುಂಬಾ ಕಷ್ಟ ಗುರು. ಯಾಕಂದ್ರೆ ಫುಲ್ಲು ಒಂದ್ ಕೈಯಲ್ಲಿ ಬೈಕ್ ಓಡಿಸ್ಬೇಕು, ಒಂದ್ ಕೈಯಲ್ಲಿ ವಿಡಿಯೋ ಮಾಡ್ಬೇಕು, ಈ ತರ ಫುಲ್ ಕಷ್ಟ. ಒಂದ್ ಅದ್ರಲ್ಲಿ ಫೋನ್ ಹಾಕೋಕೆ ಒಂದು ಇದು ಕೂಡ ಇಲ್ಲ ಗಾಡಿ ಮೇಲೆ, ಬೈಕ್ ಮೇಲೆ. ಯಾಕಂದ್ರೆ ಈಗ ಅದನ್ನ ಹಾಕ್ಬಿಟ್ರೆ ಬೈತಾರೆ ಮನೆಯಲ್ಲಿ, ಹಂಗಂತ ಹಂಗೆ ವಿಡಿಯೋ ಮಾಡ್ದೆ, ಒಂದ್ ಕೈಯಲ್ಲಿ ಬೈಕ್ ಓಡಿಸ್ದೆ. ಮೊದ್ಲೇ ಇವತ್ತು 13 ಡೇಟು, ಆಕ್ಸಿಡೆಂಟ್ ಆಗುತ್ತೆ ಇದು ಆಗುತ್ತೆ ಅಂತ ಮೊದ್ಲೇ ಫುಲ್ ಅಂಜಿಸ್ಬಿಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗಾಗಿ ಹೆಂಗೋ ಮಾಡಿ ವಿಡಿಯೋ ಮಾಡಿದೆ, ಒಂದ್ ಕೈಯಲ್ಲೇ ಹಿಡ್ಕೊಂಡು ಫುಲ್. ಹಾಗಾಗಿ ಕಷ್ಟ ಆಯ್ತು ಅಂತ ಹೇಳ್ತೀನಿ. ಅದು ಏನಂದ್ರೆ ನಾನು ಅದು ಸಿಟಿಗೆ ಹೋಗಿದ್ದೆ ಸಾಬಾನ್ ತರಕ್ಕೆ. ಹಾಗಾಗಿ ಇಲ್ಲೇ ಆಡುಗಳನ್ನ ಬಿಟ್ಟು ಹೋಗಿದೆ. ಹಾಗಾಗಿ ಹೆಂಗೋ ಮಾಡಿ ಬೈಕ್ ಉಡ್ಸ್ಕೊಂಡ್ ಬಂದೆ. ಮತ್ತೆ ಇದು ನಾಲ್ಕನೇ ಸ್ಟೆಪ್. ಐದನೇ ಸ್ಟೆಪ್ ಏನಂದ್ರೆ ಆಡ್ ಅಲ್ಲೇ ಇತ್ತ, ಎಲ್ಲ ಓಡೋಯ್ತಾ, ಫುಲ್ ಕಷ್ಟ ಆಯ್ತಾ. ಏನು ಐದನೇ ಸ್ಟೆಪ್ ಅಲ್ಲಿ ನೋಡೋಣ ಬನ್ನಿ. ಐದನೇ ಸ್ಟೆಪ್ ಬಂದ್ಬಿಟ್ಟು ನಮ್ಮ ಆಡುಗಳು ಇಲ್ಲೇ ಇತ್ತು. ನಾನು ಹೋಗಿ ಬರುವಷ್ಟರಲ್ಲಿ ಒಂದು 10-15 ನಿಮಿಷ ಆಗಿತ್ತು. ಅಲ್ಲಿವರೆಗೂ ಆಡು ಎಲ್ಲೂ ಹೋಗಿಲ್ಲ ಅಂದ್ರೆ ನನ್ಗಂತೂ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಎಲ್ಲಿ ಬೇಕಾದ್ರೂ ಓಡೋಗುತ್ತೆ. ಹಾಗಾಗಿ ಆಡು ಎಲ್ಲೂ ಹೋಗಿರ್ಲಿಲ್ಲ, ಅಲ್ಲೇ ಜಾಗದಲ್ಲೇ ಇತ್ತು. ಖುಷಿ ಆಯ್ತು. ಮತ್ತೆ ನಾನು ಹೊಸದ್ ಫೋನ್ ತಗೊಂಡಿನಿ. ಇದರಲ್ಲಿ ಕ್ಯಾಮ್ರಾ ಹೆಂಗ್ ಕಾಣಿಸ್ತಿದೆ? ಸಖತ್ತಾಗಿದ್ಯಾ ಇನ್ನ ತುಂಬಾ ಬರ್ರಾಗಿ ಕಾಣಿಸ್ತಾ ಇದೆಯಾ? ಕಾಮೆಂಟ್ ಅಲ್ಲಿ ಕಾಮೆಂಟ್ ಮಾಡಿ ನೋಡೋಣ ಹೇಗಿದೆ ಕ್ಯಾಮ್ರಾ ಅಂತ. ಮತ್ತೆ ನೀವು ಸುಬರಾಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ಲೈಕ್ ಅನ್ನ ಮಾಡಿ. ಇವತ್ತಿನ ಬ್ಲಾಗ್ಸ್ ಬಂದ್ಬಿಟ್ಟು ಇಷ್ಟೇ. 5 ಸ್ಟೆಪ್ ಹೆಂಗಾದ್ರೂ ಮಾಡ್ಬೇಕು ಅಂತ ಮಾಡಿದ್ದೆ, ಇವತ್ತು 5 ಸ್ಟೆಪ್ ಆಯ್ತು. ಮತ್ತೆ ನೆಕ್ಸ್ಟ್ ಒಳ್ಳೆ ಸ್ಟೆಪ್ನಲ್ಲಿ ಸಿಗೋಣ, ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಒಳ್ಳೆ ಸ್ಟೆಪ್ನಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್, ನಮಸ್ತೆ ಗುರುಗಳೇ, ಬಾಯ್, ಟೇಕ್ ಕೇರ್. ನೋಡಿ ಗುರು, ಅಂತೂ ಇಂತೂ ಆಡ್ ಓಡೋಯ್ತು. ಎಲ್ಲ ಕಡೆ ಹುಡ್ಕಾಡಿ ಹುಡ್ಕಾಡಿ ಸುಸ್ತಾಯ್ತು. ಈಗ ಮನೆ ಕಡೆ ಹೋಗ್ತಿದ್ದೀನಿ, ಅಲ್ಲಿ ಹೋಗಿದೆ ಅಂತೆ.